ತೋರ್ಸು,
ಈಗ ಆಗಲ್ಲ,
ಒಂದೇ ಒಂದ್ಸಲಿ ತೋರ್ಸು,
ನಾನ್ ತೋರ್ಸಲ್ಲ.
ಒಂದ್ಸಲಿ ತೋರ್ಸು, ಒಂದೇ ಒಂದ್ಸಲಿ ತೋರ್ಸು ತೋರ್ಸು.
ಅಯ್ಯೋ, ನಾನ್ ತೋರ್ಸಲ್ಲ ಅಂದ್ರೆ ತೋರ್ಸಲ್ಲ, ಹೋಗು.
ಯಾಕೆ ಸತಾಯಿಸ್ತೀಯ? ಒಂದೇ ಒಂದ್ಸಲಿ ತೋರ್ಸ್ಬಿಡು ಪ್ಲೀಸ್.
ಗೌಡ್ರು ನೋಡಿದ್ರೆ ನಿನ್ನ ಸಿಗ್ದಾಕ್ಬಿಡ್ತಾರೆ, ಹೋಗು ಆ ಕಡೆ.
ಏ ಏ ಏ ಏ ಇಂಥ ವಿಷಯನೆಲ್ಲ ಗೌಡನ್ ತನಕ ಹೋಗಿ ಯಾಕೆ ಹೇಳ್ಬೇಕು? ಇಂಥ ವ್ಯವಹಾರನೆಲ್ಲ ನಮ್ ನಮ್ಮಲ್ಲಿ ಸೀಕ್ರೆಟ್ ಆಗಿ ಇಟ್ಕೋಬೇಕು. ಒಂದೇ ಒಂದ್ಸಲಿ ತೋರ್ಸು.
ನನ್ ಪ್ರಾಣ ಹೋದ್ರು ನಾನ್ ತೋರ್ಸಲ್ಲ, ತೋರ್ಸಲ್ಲ, ತೋರ್ಸಲ್ಲ.
ನೀನ್ ತೋರ್ಸಲ್ಲ ಅಂದ್ರೆ ನಾನು ಇಲ್ಲಿಂದ ಹೋಗಲ್ಲ.
ಹ್ಮ್ ಸರಿ, ಇಲ್ಲೇ ಬಿದ್ದು ಸಾಯಿ, ನಾನೇ ಹೋಗ್ತೀನಿ.
ಅತ್ತೆ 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 ಪ್ಲೀಸ್ ಒಂದೇ ಒಂದ್ಸಲಿ ತೋರ್ಸ್ಬಿಡು.
ಅಯ್ಯೋ,
Luck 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 luck
ಏ, ನಿನ್ ತಲೆ ಕೆಟ್ಟಿದ್ಯಾ? ತೋರ್ಸಕ್ಕಾಗಲ್ಲ ಅಂದ್ರೆ ಅರ್ಥ ಆಗಲ್ವಾ ನಿನ್ಗೆ?
ಅತ್ತೆ ಪ್ಲೀಸ್ ಒಂದ್ ಕೆಲಸ ಮಾಡು, ನಾನು ಕಣ್ಣು ಮುಚ್ಕೊಂಡು ಒನ್ ಟೂ ತ್ರೀ ಅಂತ ಎನಿಸ್ತೀನಿ, ನೀ ಸ್ವಲ್ಪ ಓಪನ್ ಮಾಡ್ಬಿಡು, ನೋಡ್ಕೊಂಡು ಹೋಗ್ಬಿಡ್ತೀನಿ. ಅದೇ please please. One two three.
ಅಯ್ಯೋ ನಿನ್ ಲೈ ಮಾನ ಮರ್ಯಾದೆ ಇದೆಯಾ? ಹೆಂಗಸ್ರ ಹತ್ರ ಹಿಂಗ ನಡ್ಕೊಳ್ಳೋದು? ಅತ್ತೆ ಅಂತೀಯ, ತೋರ್ಸು ಅಂತೀಯ, ಪಬ್ಲಿಕ್ ಅಲ್ಲಿ ನೀನ್.
Correct correct. Public ಅಲ್ಲಿ ಕೇಳಿದ್ದಕ್ಕೆ ನಮ್ಮ ಮತ್ತೆ ನನ್ಗೆ ತೋರಿಸ್ಲಿಲ್ಲ.
ಹ್ಮ್
ಅವಳ ಕರ್ಕೊಂಡೋಗಿ ಸೀಕ್ರೆಟ್ ಆಗಿ ತೋರ್ಸು ಅಂದಿದ್ರೆ ತೋರಿಸ್ತಿದ್ಲೇನ ಅಲ್ವಾ ಅಲ್ವಾ ಅಲ್ವಾ?
ಲೇ ಲೇ ನಾನು.